ಚಿಕ್ಕೋಡಿ ಪುರಸಭೆ ವ್ಯಾಪ್ತಿಯ ಬೀದಿ ಬದಿ ವ್ಯಾಪಾರಸ್ಥರಿಂದ ಹೆಚ್ಚಿಗೆ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂಬ ಆರೋಪವೊಂದು ಕೇಳಿ ಬರುತ್ತಿದೆ. ಚಿಕ್ಕೋಡಿ ಪಟ್ಟಣದಲ್ಲಿ ಸುಮಾರು ಐದು ನೂರು ಜನ ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ಮಾಡಿ ತಮ್ಮ ಕುಟುಂಬ ನಿರ್ವಹಣೆ ಮಾಡುತ್ತಿದ್ದಾರೆ. ಚಿಕ್ಕೋಡಿ ಪಟ್ಟಣದಲ್ಲಿ ಪ್ರತಿ ಗುರುವಾರ ಹಾಗೂ ರವಿವಾರ ಎರಡು ಸಾವಿರ ಜನ ವ್ಯಾಪಾರ ಮಾಡುತ್ತಾರೆ. ವ್ಯಾಪಾರಸ್ಥರಿಂದ ಹೆಚ್ಚಿಗೆ ಶುಲ್ಕ ವಸೂಲಿ ಮಾಡುತ್ತಿದ್ದಾರೆ ಪುರಸಭೆಯ ಏಜೆಂಟರು ಎಂಬ ಆರೋಪಗಳು ಕೇಳಿಬರುತ್ತಿವೆ. ಚಿಕ್ಕೋಡಿ ಪುರಸಭೆಯ ಅಧಿಕಾರಿಗಳ ವಿರುದ್ಧ ರೈತರು, ವ್ಯಾಪಾರಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಈಗ ನಿಮ್ಗೆ ಎಷ್ಟು ತೊಂದ್ರಿ?
ನಲ್ವತ್ತು ರೀ.
ನಲ್ವತ್ತು ರೂಪಾಯಿ ತೊಂದ್ರಿ.
ಗೋಬಿ
ಆ ಗೋಬಿ ಎಟ್ ಬರೋರಿ ಇದ್ರಾಗ ರಾಡ್ಯಾಗ ಇಪ್ಪತ್ತು ಗಂಟೆ ಅದ್ರ ಹೋಗಿಲ್ರಿ.
ಕಾಂಟ್ರಾಕ್ಟ್ ವ್ಯವಸ್ಥೆ ಇಲ್ಲ, ಏನಿಲ್ಲ, ಮತ್ತು ನಲ್ವತ್ತು ನಲ್ವತ್ತು ರೂಪಾಯಿ ತೊಗೋರಿ ಇವ್ರು.
ಹ್ಞೂ ರೀ.
ಏನಂದ್ರಿ ನಿಮ್ಗೆ?
ನಮಗೆ ನಲ್ವತ್ತು ಕೊಡಂದ್ರು, ನಾವು ಇಪ್ಪತ್ತು ಕೊಡವ ಕೊತ್ತಂಬರಿ ಅಷ್ಟೇ ಐತಿ.
ಹಾಂ ಹಾಂ
ಇಲ್ಲ ಕಡೆಗೆ ಹತ್ತು ಮಾಡಿ ಇಟ್ಟು ಮಾಡಿ ಮೂವತ್ತು ರೂಪಾಯಿ ಇಸ್ಕೊ ಹೋದ.
ಹ್ಞೂ
ಮತ್ತು ಒಂದು ಕಾಟಾಕ ಐವತ್ತೈದು ಐತಿ ಹೇಳ್ತಾನೆ ತಕಡಿದ್ದೇವೆ ನಾವು ಕೊಡಂಗಿಲ್ಲ ಅಂದ್ರೆ ನಲ್ವತ್ತದು ಕೊಡ್ತೀವಿ, ಐವತ್ತು ಕುಸ್ಕೊತಾರೆ ಜಗಳ ಮಾಡಿ ಹಿಂಗೆ ಅದಕ್ಕೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಭಾಳ ಆತ್ರಿ.
ಹಾಂ ಹಾಂ
ಎಲ್ಲ ಊರು ಸಂತೆ ಮಾಡ್ತೀವಿ ನಾವು, ಇದು ಒಂದೇ ಇಲ್ಲ.
ಹಾಂ
ಮುಧೋಳ ಮಾಡ್ತೀವಿ, ಹಾರೂಗೇರಿ ಮಾಡ್ತೀವಿ, ಮಾಲಿಂಗ್ಪುರ ಮಾಡ್ತೀವಿ.
ಹ್ಞೂ
ಇಪ್ಪತ್ತು ರೂಪಾಯಿ ಮುಗೀತ್ರಿ ಪಾವತಿ.
ಹ್ಞೂ
ಹಾರುಗೇರಿಯಾಗ ಇಪ್ಪತ್ತೈದು ಅದು ತೊಗೋತಾರೆ ತಕಡಿದ್ದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕೊತ್ತಂಬರಿ ಮಾರುವಲ್ಲಿ ಹದಿನೈದು ಇಪ್ಪತ್ತು ಮುಗೀತ್ರಿ ಅಷ್ಟೆ.
ಹ್ಞೂ ಚಿಕ್ಕೋಡ್ಯಾಗ ಹೆಚ್ಚೈತೇನ್ರಿ?
ಇದ ಊರಾಗ ಎತ್ರಿ ಐವತ್ತ ನಲ್ವತ್ತ ಐವತ್ತ ಇಲ್ಲಿ ಐವತ್ತು ಜಗಳ ಗಂಟೆ ತೆಗೆದು ಒಗಿತಾರ,
ಕೊಡ ಕೊಡೋದಿಲ್ಲ ಅಂದ್ರೆ ಜಗಳ ತೆಗಿತಾರೆ. ಹಾಂ,
ಕೊಡಂಗಿಲ್ಲ ಕೊಡುದು.
ಪಾವತಿ ಒಟ್ಟ ಕೊಡೋದಿಲ್ಲ.
ನಮ್ಮ ನಾಲ್ಕು ಅಂಗಡಿದವ್ರಿ ಅಲ್ಲಿ ನಾವು ನಾಲ್ಕು ಮಂದಿ ಫೋಟೋ ತಗೋರಿ. ಆದ್ರೆ ಆಚೆ ಕಡೆ ಔಷಧ ಅಂಗಡಿ ಮುಂದೆ ಹೋಗಿರಿ ನಾ.
ಹ್ಞೂ
ಔಷಧ ಅಂಗಡಿ ಈಚೆಗೆ ನಂದು ಇರ್ತೈತ್ರಿ, ಅದ್ರ ಹೆಚ್ಚಿಗೆ ನಮ್ಮ ಮನ್ಸಿಲ್ಲ, ಅದ್ರ ಹೆಚ್ಚಿಗೆ ನಮ್ಮ ಅಕ್ಕ ಇರ್ತಾವೋ, ಅದ್ರ ಹೆಚ್ಚಿಗೆ ನಮ್ಮ ಅಕ್ಕನ ಮಗಳ, ಮತ್ತು ಇದ್ರಿಗೆ ನಮ್ಮ ಗಾಡ್ಯಾಗ ಬರೋರ ಐದು ಮಂದಿ ಬರ್ತೀವಿ ನಾವು ವಾರ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬರೇ ಪಾವತಿಗಾಗಿ ಜಗಳ. ಇಪ್ಪತ್ತು ರೂಪಾಯಿ ಯಾರು ಭಾಳ ಆತ್ರಿ ಒಂದು ಕಾಟಾಕ.
ಹ್ಞೂ ಹ್ಞೂ
ಇಂಥ ಕೊತ್ತಂಬರಿ ಹತ್ತಾದ್ರೆ ನಾವು ಬೇರೆವ್ರಾಗ ಹತ್ತ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಊರು ಒಂದೇ ಹೆಚ್ಚಾಗಿದೆ ಇರ್ತಾರೆ. ಇದನ್ನ ಬಿಟ್ರೆ ನಮ್ಗೆ ಇಲ್ಲ.
ಎರಡು ನಿಮ್ಗೆ ಐವತ್ತೈದು ತೊಗೊಂಡ್ರೇನು ರೀ?
ನಮಗ್ ನಲ್ವತ್ತು ರೀ.
ನಿಮಗೆ ನಲ್ವತ್ತು.
ನಲ್ವತ್ತು ರೀ.
ಇವ್ರಿಗೆ ಪಾವತಿ ಇಲ್ದನ ರೊಕ್ಕ ತೊಗೊಂಡ್ರಿ ಅವ್ರು.
ಇಷ್ಟು ಕೊತ್ತಂಬರಿ ಗಂಟೆಗೆ ಮೂವತ್ತು.
ಈಗ ನೀವು ಸ್ವಂತ ಕಾಯಿಪಲ್ಲೆ ಮಾರಕ್ಕೆ ಬಂದವ್ರಿ, ಹೊಲ್ದಾನ ಹೊಲ್ದಾನ ರೈತರು ನೀವು.
ಸ್ವಂತ ರೈತರು ಸ್ವಲ್ಪ ಏನ್ ತಂದ್ರ ಬಿ ಕುಡೋ ಕುಡೋಬೇಕ್ರಿ ಅವ್ರು.
ಹಾಂ ಹ್ಞೂ ಹಾಂ
ಇಲ್ಲ ಬರ್ತೇವಂದ್ರ ನಡಿತೈತಿ. ಎಲ್ಲ ಎತ್ತಿ ಹೋಯ್ತಾರ. ಒಯ್ತೀರಂತ.
ಹಾಂ
ವಾರ ರವಿವಾರ ಅವಂಗ ಐವತ್ತು ರೂಪಾಯಿ ಕುಡಿದ್ರೆ ಐವತ್ತೈದು, ಗುರುವಾರ ಐವತ್ತೈದು ರೂಪಾಯಿ.
ಬರೋ
ತೆಗದ್ ಗಟ್ಟರ್ದಾಗ ಹೋಯ್ತೀನಿ ಇಲ್ಕ ಆ ಕಡೆ ಹೋಯ್ತೀನಿ ಅಂತಾರ. ಏನ್ ಮಾಡೋದ್ರಿ ಅಂತ
ಅರ್ರ ಕಟ್ರಕ್ಕೆ ಹೋಗ್ಯಾಕೇನು ಅದೇನ ಹಂಗೆ ಬರ್ತೈತೇನ್ರಿ ಅದು?
ಹೇಳ್ರಿ ಅಂತ.